ತಗೊಳ್ಳಿ ಅಂತಂದ್ರೂ ಕೂಡ ಚರ್ಚೆ ತಗೊಳ್ಳಲ್ಲ. ಮೂಡ ಸೈಟ್ ತಗೊಳ್ಬೇಕಾದ್ರೆ ನಿಯಮಾವಳಿಗಳು ಅನುಸರಿಸಿದಾರ?
ನೀವು ಕೊಡುವಾಗ ನೋಡ್ಬೇಕಲ್ಲ, ನೀವೆಲ್ಲ ಕೊಟ್ಟು ಈಗ ನನ್ನ ಹತ್ರ ನೀವು ಕೇಳಿದ್ರೆ ಆಗ್ತದಾ?
ಸಾರ್ವಜನಿಕ ರೂಪದ ಸಾರ್ವಜನಿಕ ಹಣವನ್ನ ಈ ರೀತಿ ದುರುಪಯೋಗ ಮಾಡಿ ಅದನ್ನ
ಅದರಲ್ಲಿ
ಅಲ್ಲ, ಹೆಂಗ್ ಚರ್ಚೆ ತಗೋತಾರೆ ಅವನ್ನ?
ಚರ್ಚೆಗೆ ತಗೊಳ್ಳಲ್ಲ ಅಂದ್ರೆ ಹೆಂಗೆ? ಹಂಗಾರೆ ಸರ್ಕಾರ ಏನನ್ನೋ ಮುಚ್ಚಾಕ್ತಿದೆ ಅಂತ ಅರ್ಥ.
ಅಲ್ಲಲ್ಲ, ನ್ಯಾಯಾಧೀಶರಿಂದ ತನಿಖೆ ಆಗ್ತಿದೆಯಲ್ಲ, ಯಾಕೆ ತಗೋಬೇಕು?
ಚರ್ಚೆಗೆ ತೆಗೆದುಕೊಂಡ್ರೆ ಯಾವ್ದೋ ಒಂದು ಹಗರಣ ಒಳಕಿಗೆ ಬರ್ತದೆ, ನಾನ್ ಮಾಡಿರೋ ತಪ್ಪು ಗೊತ್ತಾಗುತ್ತೆ ಅನ್ನುವಂಥದ್ದು
ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷ,
ಸರ್ಕಾರದ್ದು.
ನ್ಯಾಯಾಧೀಶರಿಂದ ತನಿಖೆ ಆಗ್ತಾ ಇದೆ ಅದು.
ಅದಕ್ಕೆ ಪೀಠವನ್ನು ಬಳಸ್ಕೊಳ್ತಾ ಇದ್ದಾರೆ.
ಮೊನ್ನೆ ನಿಮ್ಗೆ ಒಂದ್ ನಿರ್ಣಯ ಮಾಡಿದ್ರಿ, ಏ ಫ್ಲಾಗ್ ಕಾರ್ಡ್ಸ್ ಏನು ಹಿಡಿಬಾರ್ದು ಅಂತೇಳಿ.
ನೀವು ದಯಮಾಡಿ ಇದನ್ನ ಮರುಪರಿಶೀಲನೆ ಮಾಡಿ ಚರ್ಚೆಗೆ ಕೊಡಿ. ಈ ಸದನದಲ್ಲಿ ಚರ್ಚೆ ಮಾಡದೇ ಇದ್ರೆ ಎಲ್ಲಿ ಚರ್ಚೆ ಮಾಡೋದು?
ಅಲ್ಲ, ಇನ್ನ ಸ್ಪೀಕರ್ ಇನ್ನ ಮಾತಾಡಿಲ್ಲ, ನೀವು ಸ್ಟಾರ್ಟ್ ಮಾಡ್ತೀರಿ.
ಅಧ್ಯಕ್ಷರೇ, ನಾವು
ಸದನ ಇರೋದೇ ಚರ್ಚೆ ಮಾಡ್ಲಿಕ್ಕೆ.
ಅವೆಲ್ಲ ತೆಗೆದಾಕಿ.
ನಿನ್ನೆ ಯಾಕೋ ಬಹಳ ಮೂಡಲ್ಲಿ ಇರ್ಲಿಲ್ಲ,
ಪ್ಲೇ ಕಾರ್ಡ್ ಹಿಡಿಬಾರ್ದು ಅಂತ ತೀರ್ಮಾನ ಮಾಡಿದ್ರಿ, ಮತ್ತೆ ಯಾಕೆ
ಸದನ ಇರೋದೇ ಚರ್ಚೆ
ಬಹಳ
ಮಾಡ್ತಾರೆ?
ಮಾಡಕ್ಕೆ.
ಕೋಪದಲ್ಲಿ ಇದ್ರಿ.
ಹೇಳಿದ್ರಿ, ಅವರು ತಗೊಬಂದಿತ್ತು ನಾವು
ಏನೋ ಗೊತ್ತಿಲ್ಲ, ಯಾರೋ ಫೋನ್ ಬಂದಿರ್ಬೇಕು, ಇಲ್ಲ ಒತ್ತಡ ಮಾಡಿರ್ಬೇಕು. ನಿನ್ನೆ ಏನೋ ನಿಮ್ಗೆ BP ಜಾಸ್ತಿ ಆಗಿರ್ಬೇಕೇನೋ, ನಿನ್ನೆ ನಮ್ಗೆ ಅವಕಾಶ ಕೊಡ್ಲಿಲ್ಲ.
ಹೊರಗಾಕ್ರೆ.
ಇವತ್ತು ಶಾಂತತೆ ಇದ್ದೀರಾ, ಕಳೆ ಕಳೆಯಾಗಿದ್ದೀರಾ, ನಗ್ನಗ್ತಾ ಇದ್ದೀರಾ, ಇವತ್ತಾದ್ರೂ ಕೊಡಿ. ನಿನ್ನೆ ಒತ್ತಡದಲ್ಲಿ ಕೋಪದಲ್ಲಿ ನೀವು ರಿಜೆಕ್ಟ್ ಮಾಡಿದ್ದೀರಾ.
ಮೊದ್ಲೇ ಪ್ಲೇ ಕಾರ್ಡ್ ತೆಗಿಸಿ ಸರ್, ಅಧ್ಯಕ್ಷ ಮುಂದೆ ಹಿಡಿಬಾರ್ದು.
ಇವತ್ತಾದ್ರೂ ಇದು ರಾಜ್ಯ ನೋಡ್ತಾ ಇದೆ, ಇಡೀ ರಾಜ್ಯದಲ್ಲಿ ನೋಡಿ. ನೀವು ನಿನ್ನೆ ಚರ್ಚೆಗೆ ಬಿಟ್ಟಿದ್ರೆ ಇಷ್ಟೊಂದು ಅವಕಾಶನೇ ಆಗ್ತಾ ಇಲ್ಲ.
ನೀವೇನ ನಿಮ್ ಮನೇಲಾಗಿರೋ ಪ್ರಾಬ್ಲಮ್ ವಿರೋಧ ಪಕ್ಷದ ಮೇಲೆ
ಈಸಿಯಾಗಿ ಎಲ್ಲ ಪ್ರಾಬ್ಲಮ್.
ಈಗ
ಹಾಕಿರಾಗತ್ತಾ?
ನೀವು ಮಾತಾಡಕ್ಕೆ ಬಿಡ್ತಾ ಇಲ್ಲಲ್ಲ.
ಏ ಸುನಿಲ್,
ಈಗ ಮೂಡಾದಲ್ಲಿ ಸೈಟ್ ನಿಯಮಾವಳಿ ಪ್ರಕಾರ ತೆಗೆದುಕೊಂಡಿದ್ರೆ ನೀವು ಬಾರಿ ನಿಯಮಾವಳಿಗಳನ್ನ ಹೇಳಬೇಕು.
ನಾವೇನು ಒಂದ್ ವಾರ ರೆಡಿ, ಎಲ್ಲದಕ್ಕೂ ಆರ್ಡರ್ ಮಾಡ್ಬಿಟ್ಟಿದ್ದೀರಿ, ಊಟದಿಂದ ಎಲ್ಲ ಆರ್ಡರ್ ಮಾಡ್ಬಿಟ್ಟಿದ್ದೀರಿ.
ಅಲ್ಲೇ ನಿಯಮಾವಳಿಗಳ ಪ್ರಕಾರ ಸೈಟ್ ತಗೊಂಡಿಲ್ಲ, ದರೋಡೆ ನಡೆದಿದೆ, ಸರ್ಕಾರ ಉತ್ತರ ಕೊಡ್ಲಿಕ್ಕಾಗದೆ ಓಡೋಗ್ತಾ ಇದೆ.
ಇನ್ನೊಂದು ವಾರ ಬೇಕಾದ್ರೂ ನಾವು ರೆಡಿ ಇದ್ದೀರಿ, ಇಲ್ಲೇ ಇರ್ತೀರಿ.
ನೀವು
ಏ ಸುನಿಲ್,
ಅಲ್ಲಪ್ಪ, ಇದು
ಸದನದಲ್ಲಿ ಚರ್ಚೆ ಮಾಡ್ಲಿಕ್ಕೆ ತಯಾರಿಲ್ಲ ಅಂದ್ರೆ ಹೆಂಗೆ?
ಸರ್ಕಾರ ನೀವು
ಕೋರ್ಟಲ್ಲಿ ಇದೆ,
ನಿಮ್ಮ ಪೀಠ ಇದನ್ನ
ನಡ್ಸೋದಾಗ ಹಿಂಗೆ ಮಾಡ್ತಿದ್ರೇನ್ರಿ?
ನ್ಯಾಯಾಧೀಶರಿಂದ.
ದುರುಪಯೋಗವನ್ನು ಆಡಳಿತ ಪಕ್ಷದವ್ರು ಮಾಡ್ಕೋಬಾರದು,
ಅಪೋಸಿಷನ್ ಹೇಳ್ದಂಗೆಲ್ಲ ಕೇಳ್ತಾ ಇದ್ದೀರಾ?
ಆಯ್ತು,
ನೀವು ಅದಕ್ಕೆ ಬಲಿಯಾಗಬಾರದು. ದಯಮಾಡಿ ಇದಕ್ಕೆ ಚರ್ಚೆಗೆ ಅವಕಾಶ ಕೊಡಿ. ನಾವು ಚರ್ಚೆಗೆ ತಯಾರಿದೀವಲ್ಲ,
ಈಗಾಗಲೇ ನೋಡಿ,
ಅಲ್ಲ ಸರ್,
ಚರ್ಚೆಗೆ ನಾವು ತಯಾರಿದೀವಲ್ಲ.
ನೀವೆಲ್ಲ ಹಿರಿಯ, ನಿಮ್ಗೆ ನೀವೆಲ್ಲ ಹಿರಿಯ ಸದಸ್ಯರಿದ್ದೀರಿ,
ಏ ಸರ್, ನಾವು ಆಪೋಸಿಷನ್ ಇದ್ದಾಗ ನಾವ್
ನೀವು
ನಿಮ್ಗೆಲ್ಲ ನಿಯಮಗಳೆಲ್ಲ ಕೂಡ ಚೆನ್ನಾಗಿ ಇವತ್ತು ಗೊತ್ತಿದೆ.
ಆಯ್ತು, ಹೌದು, ಅವ್ರು ಏನ್ ಹೇಳಿದ್ರೆ ಅದನ್ನ ಹೇಳಿ, ನೀವು ನಾವೇನೇನ್ ಹೇಳ್ಬೇಕು ಅದನ್ನ ಹೇಳ್ತೀವಿ.
ಇವತ್ತು
ಚರ್ಚೆ ಮಾಡೋ ರೀತಿಯ ಇದು.
ಆದ್ರೆ ಮೂಡ ಹಗರಣ ಬಹಳ ಹಗುರವಾಗಿ
ಬರ್ರಿ, ಕೂತ್
ಯಾವ್ದು ಚರ್ಚೆ ಮಾಡ್ಬೇಕು,
ತೆಗೆದುಕೊಳ್ಳಿಕ್ಕಾಗತ್ತಾ?
ಕೇಳ್ರಿ, ಚರ್ಚೆ ಮಾಡ್ರಿ.
ಯಾವ್ದು ಬಿಡ್ಬೇಕು, ಯಾವ್ದು ಸದನದಲ್ಲಿ
ಇದನ್ನ ಬಹಳ ಹಗುರವಾಗಿ ತೆಗೆದುಕೊಳ್ಳಿಕ್ಕಾಗತ್ತಾ?
ಅದಕ್ಕಾಗಿ
ಬರಬೇಕು ಅನ್ನೋದು
ಒಬ್ಬ ದಲಿತನ ಭೂಮಿಯನ್ನ
ನ್ಯಾಯಾಂಗ ತನಿಖೆ ನಡೀತಾ ಇದೆ.
ತಿಳುವಳಿಕೆ ಇಲ್ವೇನ್ರಿ?
ನಿಯಮ ಬಾಹಿರವಾಗಿ ನಿಮ್ಮ ಮನಸ್ಸಿಗೆ ಬಂದಂತೆ ಮಾಡೋದಕ್ಕಾಗೋದಿಲ್ಲ.
ತೆಗೆದುಕೊಂಡಿರೋದು, ಒಬ್ಬ ದಲಿತನ ಭೂಮಿಯನ್ನ ಕಾನೂನು ಬಾಹಿರವಾಗಿ ತೆಗೆದುಕೊಂಡಿರೋದು, ಕಾನೂನು ಬಾಹಿರವಾಗಿ 14 ಸೈಟ್
ಚರ್ಚೆ ಮಾಡ್ಲಿಕ್ಕೆ ಕಾನೂನು ಬಾಹಿರವಾದ ವಿಚಾರ ಎಲ್ಲ ಚರ್ಚೆ ಮಾಡ್ತೀನಿ
ನಿಮ್ಮ ಮನಸ್ಸಿಗೆ
ತೆಗೆದುಕೊಂಡಿರೋದು
ಅಂತೀರಾ?
ಬಂದಂಗ ಕಾನೂನುಗಳನ್ನ ಗಾಳಿಗೆ
ಚರ್ಚೆ ಆಗದ್ ಬೇಡವಾ ಇದು?
ಗವರ್ನರ್ ಮನೆಗೆ ಹೋಗಿದ್ದಾರೆ, ಏನ್ಕ್ ಹೋಗಿದ್ದಾರೆ ಗವರ್ನರ್ ಮನೆಗೆ?
ತೂರಿ ನೀವು ಮಾಡೋದಕ್ಕೆ ಆಗೋದಿಲ್ಲ.
ಯಾವ್ದನ್ನು ಮುಚ್ಚಾಕ್ಲಿಕ್ಕೆ ಹೊರಟಿದ್ದೀರಿ?
ಈ ಸದನಕ್ಕೆ ನಿಯಮಗಳದಾವು,
ಗವರ್ನರ್ ಆಫೀಸ್ಗೆ ಹೋಗಿದ್ದಾರೆ, ಏನ್ಕ್ ಹೋಗಿದ್ದಾರೆ?
ಸರ್ಕಾರ
ಎಕ್ಸ್ಪ್ಲನೇಷನ್ ಕೇಳಿದಾರಾ?
ಶಿಸ್ತಿದೆ.
ಮುಚ್ಚಾಕಬಹುದು, ನೀವು ಈ ಪೀಠದಲ್ಲಿ
ಮೂಡ ಹಗರಣದ ಬಗ್ಗೆ ಎಕ್ಸ್ಪ್ಲನೇಷನ್
ರಾಜಕೀಯ ಮಾಡೋದಕ್ಕೆ ಈ
ಪೀಠ ಅದಕ್ಕೆ ಅವಕಾಶ
ಕೇಳಿದಾರಾ?
ವೇದಿಕೆ
ಕೊಡಬಾರ್ದು.
ವಾಲ್ಮೀಕಿ ನಿಗಮದ ಎಕ್ಸ್ಪ್ಲನೇಷನ್
ಬಳಕೆ
ದಯಮಾಡಿ ಇದಕ್ಕೆ ಚರ್ಚೆಗೆ ಅವಕಾಶ ಕೊಡಿ.
ಕೇಳಿದಾರಾ? ಜನ ದಯವಿಟ್ಟು,
ಮಾನ್ಯ ಅಧ್ಯಕ್ಷರೇ, ದಯಮಾಡಿ ಅವಕಾಶ ಕೊಡಿ.
ಈಗ ನೋಡಿ,
ಇದು ದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರ, ಇದು ದೊಡ್ಡ 4ರಿಂದ 3-4 ಸಾವಿರ ಕೋಟಿ ಹಗರಣ ಇದು.
ಅದಕ್ಕೆ
ಮುಖ್ಯಮಂತ್ರಿಗಳ ತವರು ಜಿಲ್ಲೆನಲ್ಲಿ ಮುಖ್ಯಮಂತ್ರಿಗಳ ಮನೆಯಲ್ಲಿ ನಡೆದಿರುವಂತ ಹಗರಣ ಇದು.
ಎನ್ಕ್ವೈರಿ ಕಮಿಷನ್ ಮಾಡಿದವಲ್ಲ, ಹೋಗಿ ಅಫಿಡವಿಟ್ ಹಾಕ್ರಿ.
ಹಗರಣ ಇದು.
ಇದಕ್ಕಿಂತ ಇನ್ನೇನ್ ಸಾಕ್ಷಿ ಬೇಕು?
ನೇರ ವಾರಸ್ದಾರರು.
ಅವ್ರ ತವರು ಜಿಲ್ಲೆನಲ್ಲಿ ಅವ್ರ ಮನೇಲಿ ನಡೆದಂತ ಹಗರಣ, ಇದನ್ನ ಇನ್ನೆಲ್ಲಿ ಚರ್ಚೆ ಮಾಡ್ಬೇಕು ನಾವು?
ಯಾರನ್ನ ಒಪ್ತಾರ 14 ಸೈಟು ಒಬ್ಬರಿಗೆ ಅಂತ?
ಈಗ
ನಮ್ಗೆ ಒಂದೊಂದ್
ಇದನ್ನ ಇನ್ನೆಲ್ಲಿ ಚರ್ಚೆ ಮಾಡ್ಬೇಕು ಹೇಳಿ?
ಸಭೆಯನ್ನು 10 ನಿಮಿಷ ತನಕ ಮುಂದೂಡಲಾಗಿದೆ.
ಸೈಟೇ ಕೊಡಲ್ಲ, 14 ಸೈಟು CM ಮನೆಗೆ.